ಇಲ್ಲ, boss ಮೀಟ್ ಮಾಡಿಲ್ಲ. ಇವಾಗ ಬಿಗ್ boss ಹೋಗಿದ್ದು ಗೊತ್ತಾಗಿರಲಿಲ್ಲ ಅವ್ರಿಗೆ. ಯಾರು ನಾನು ಹೇಳಿಲ್ಲ ಫಸ್ಟ್ ಆಫ್ ಆಲ್.
ಓಕೆ.
ನಾನು ನನ್ನ ಫ್ರೆಂಡ್ಸ್ಗೂ ಸಮೇತ ನಾನು ಜಾಸ್ತಿ ಹೇಳಿಲ್ಲ. ಎಲ್ಲರೂ ಜಾಸ್ತಿ ನನ್ನನ್ನು ಕೇಳ್ತಿದ್ರು ಬಿಗ್ boss ಹೋಗ್ತಿದ್ದೆ ಅಂತ, ನಾನು ಯಾರಿಗೂ ಹೇಳಲಿಲ್ಲ.
ಹ್ಮ್.
ಅದೇ ರೀತಿ ನನ್ನ ಬಾಸು ಕೂಡ ಹೇಳಲಿಲ್ಲ. ಅದಾದಮೇಲೆ ಅವತ್ತು ಹೇಳಿದೆ ನನ್ನ ಫ್ಯಾಮಿಲಿಲಿ ಒಬ್ಬರು ಅಂತ, ಇವತ್ತಿಗೂ ಹೇಳ್ತೀನಿ ನನ್ನ ಫ್ಯಾಮಿಲಿಲಿ ಒಬ್ಬರು ಅಂತ.
ಹ್ಮ್.
ಒಂದಷ್ಟು ಆ ಅಪ್ಪದು ಅವ್ರದ್ದು ಬಾಂಡಿಂಗು ತುಂಬ ಚೆನ್ನಾಗಿತ್ತು. ಒಂದಷ್ಟು ಸಿನಿಮಾಗಳು ಕಾಂಬೋ ನೋಡಿದ್ರೆ ಎಲ್ಲ ಸೂಪರ್ ಡೂಪರ್ ಹಿಟ್.
ಹೌದು.
ಒಂದೊಳ್ಳೆ ಜರ್ನಿ ಅವ್ರ ಜೊತೆ ಕಳೆದಿದ್ದ ದಿಸ್ಗಳು, ಅವ್ರ ಜೊತೆ ಅಪ್ಪ ಅಪ್ಪಂದು ಅವ್ರದ್ದು ಒಂದು ಶೂಟಿಂಗ್ ಸ್ಪಾಟ್ಸಲ್ಲಿ ನಾನು ಅವ್ರ ಜೊತೆ ಹೋಗಿದ್ದು, ಅವ್ರು ನಂಗೆ ಒಂದಷ್ಟು ಹೇಳ್ತಿದ್ದು ಬುದ್ಧಿ ಮಾತುಗಳು, ಇದೆಲ್ಲ ನೆನಪಾಗುತ್ತೆ.
ಹ್ಮ್.
ಯಾವತ್ತಿಗೂ ಬಾಸಾಗಿರ್ತಾರೆ, ಇವತ್ತಿಗೂ ಬಾಸೆ, ಮುಂದಕ್ಕೂ boss. ಅಪ್ಪ ಎಲ್ರ ಜೊತೆ ನಗಾಡ್ಕೊಂಡು ಕಾಲು ಎಳ್ಕೊಂಡು ಅವರು ತಮಾಷೆ ಮಾಡಿಕೊಂಡು ಅದೇ ರೀತಿ ಕ್ಯಾಶುವಲ್ ಆಗಿ ಇರೋರು, ಏದು ಇದು ಅನಿಸ್ತಾ ಇರಲಿಲ್ಲ.
ಹ್ಮ್.
ಅಂದರೆ ನನ್ನ ಮಾತ್ರ ಸ್ವಲ್ಪ ದೂರ ಇರೋರು, ನೀ ಇದೆಲ್ಲ ನೋಡ್ಕೋ, ಹಿಂಗೆಲ್ಲ ಇರುತ್ತೆ ಅನ್ನೋದು.
ಹ್ಮ್. ಹ್ಮ್.
ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ತಿನ್ನಿಸ್ತಾ ಇರಲಿಲ್ಲ, ಕ್ಯಾರವ್ಯಾನ್ ಜಾಸ್ತಿ ಹತ್ತಿಸ್ತಾ ಇರಲಿಲ್ಲ ನನ್ನ.
ಓ
ಸೆಟ್ ಬಾಯ್ ಜೊತೆ ಕೂತ್ಕೋ, ಊಟ ಮಾಡು, ನಿನ್ಗೆ ಏನೇನಂತ ಗೊತ್ತಾಗುತ್ತೆ, ಅವ್ರವ್ರ ವ್ಯಾಲ್ಯೂಸ್ ಗೊತ್ತಾಗುತ್ತೆ ನಿನಗೆ.
ವಾವ್!
ನಾವೆಲ್ಲ ಅಲ್ಲಿಂದನೇ ಬಂದವರು, ಗ್ರೌಂಡ್ ಲೆವೆಲಿಂದ ಬಂದವರು.
ಕರೆಕ್ಟ್.
ಇವ್ನ ಇವತ್ತು ನಿನ್ನ ಬುಲೆಟ್ ಪ್ರಕಾಶ್ ಮಗ ಅಂದ ತಕ್ಷಣ ಎಲ್ಲರೂ ಹೋಗಿ ತೊಗೊಂಡು ಕಿರೀಟ ಕೊಡಲ್ಲ ನಿನಗೆ. ಅದೆಲ್ಲೋ ಒಂದು ಕಡೆ ಸಾವಿರಕ್ಕೆ ಒಬ್ರಿಗೆ ಸಿಗೋದು ಆ ಥರ ಒಂದು ಚಾನ್ಸು ನಿನಗೆ ಸಿಗುತ್ತೆ ಅಂತ ಅನ್ಕೊಂಬೇಡ, ಎಲ್ಲದಕ್ಕೂ ರೆಡಿ ಆಗಿರು ನೀನು, ಎಲ್ಲ ಎಲ್ಲರ ಲೈಫು ನೋಡು ಅಂತ ಬಿಟ್ಟಿದ್ದು.
ಹ್ಮ್.
ಅದು ಗುರುಶ್ಚರಲ್ಲಿ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು.